ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಪಹಲ್ಗಾಮ್ನಲ್ಲಿ ಅಟ್ಟಹಾಸ ಮೆರೆದಿದ್ದ ಪಾಕಿಸ್ತಾನದ ರಕ್ತ ಪಿಪಾಸುಗಳು ಹಿಂದೂಗಳನ್ನೇ ಹುಡುಕಿ ಹುಡುಕಿ ಕೊಂದು ಹಾಕಿದ್ರು. ಯಾವಾಗ ಭಾರತದಲ್ಲಿ ನರಮೇಧವೇ ನಡೆದು ಹೋಯ್ತೋ ಇಡೀ ದೇಶವೇ ಒಕ್ಕೊರಲಿನಿಂದ ಕೇಳ್ತಿರೋದೊಂದೇ, ನಮ್ಮವರ ಕೊಂದವರ ರುಂಡ ಚೆಂಡಾಡಿ ಅನ್ನೋದು. ಹೀಗಾಗಿ ಭಾರತೀಯ ಸೈನಿಕರು ಕೂಡ ಶತ್ರು ರಾಷ್ಟ್ರದ ಹಂತಕರ ಹೆಡೆಮುರಿ ಕಟ್ಟೋವರೆಗೂ ವಿರಮಿಸಲ್ಲ ಅಂತ ಶಪಥ ಮಾಡಿದ್ದಾರೆ. ಮೇಲಿಂದ ಮೇಲೆ ಮೋದಿ ಕೊಡ್ತಾ ಇರೋ ಸರ್ಜಿಕಲ್ ಸ್ಟ್ರೈಕ್ಗೆ ಈ ಬಾರಿ ಪಾಕಿಸ್ತಾನ ಅಕ್ಷರಶಃ ಪತರುಗುಟ್ಟಿ ಹೋಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಾದ ಮರುಕ್ಷಣವೇ ಪಾಕಿಸ್ತಾನ ನಾವಲ್ಲ ನಾವಲ್ಲ, ನಮ್ಮ ಕೈವಾಡ ಇಲ್ಲ ಅಂತ ಬೊಬ್ಬೆ ಹಾಕಿತ್ತು. ಆದ್ರೆ ಯಾವಾಗ ಪಾಕಿಸ್ತಾನದ ಮೇಲೆ ರಾಜತಾಂತ್ರಿಕ ನಿರ್ಬಂಧ ಹಾಕಿದ್ರು, ಆಗ ಪಾಕಿಸ್ತಾನ ಪ್ರಧಾನಿ ನಿದ್ದೆಯಲ್ಲೂ ಕನವರಿಸೋದಕ್ಕೆ ಶುರುವಾಗಿದ್ದು. ಉಗ್ರರ ದಾಳಿ ಕುರಿತು ಮೌನ ತಾಳಿದ್ದ ಪಾಕಿಸ್ತಾನ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಈಗ ಮೌನ ಮುರಿದು ಶಾಂತಿಯ ಬಾವುಟ ಹಾರಿಸಿದ್ದಾರೆ. ಭಾರತದ ಆರೋಪದ ಬಗ್ಗೆ ತನಿಖೆ ನಡೆಸೋಕೆ ರೆಡಿಯಾಗಿದ್ದೇವೆ ಅಂತಿದ್ದಾರೆ. ಇನ್ನೊಂದ್ ಕಡೆ ಯುದ್ಧಕ್ಕೂ ನಮ್ಮ ಸೇನೆ ರೆಡಿಯಾಗಿದೆ ಅಂತಾನೂ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವಿಶ್ವದ ಮುಂದೆ ಮಂಡಿಯೂರಿರೋ ಪಾಕಿಸ್ತಾನ ತನ್ನ ಹುಳುಕನ್ನ ಮುಚ್ಕೊಳ್ಳೋ ಕೆಲಸ ಮಾಡ್ತಾ ಇದೆ. ಇಷ್ಟು ದಿನ ನಮ್ಮ ಬಳಿ ಅಣ್ವಸ್ತ್ರ ಇದೆ, ನಮ್ಮ ದೊಡ್ಡವರು ನಮಗಾಗೆ ಕೊಟ್ಟು ಹೋಗಿದ್ದಾರೆ ಅಂತ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದವರೆಲ್ಲ ಈಗ ಥಂಡ ಹೊಡೆದಿದ್ದಾರೆ. ಪಾಕಿಸ್ತಾನ ತಟಸ್ಥ ಮತ್ತು ಪರಸ್ಪರ ಆರೋಪರಹಿತ ತನಿಖೆಗೆ ಸಿದ್ಧ ಇದೆ. ಆದರೆ ಭಾರತ ಸಾಕ್ಷ್ಯಾಧಾರಗಳಿಲ್ಲದೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದೆ. ಅಂತಾರಾಷ್ಟ್ರೀಯ ತನಿಖೆಗೆ ಸಹಕರಿಸಲು ಪಾಕಿಸ್ತಾನ ಸಿದ್ಧ ಇದೆ. ಪಹಲ್ಗಾಮ್ ದಾಳಿಯನ್ನ ಇಟ್ಕೊಂಡು ನಮ್ಮ ಮೇಲೆ ಬ್ಲೇಮ್ ಗೇಮ್ ಶುರು ಮಾಡಿ ನೀರ್ ನಿಲ್ಲಿಸಿದೆ ಅಂತ ಅಂಡು ಸುಟ್ಟ ಬೆಕ್ಕಿನಂತೆ ಬಾಲ ಮುದುರ್ಕೊಂಡಿದ್ದಾರೆ. ನಿನ್ನೆವರೆಗೂ ನಮ್ಮ ಸೈನಿಕರು ರೆಡಿ ಇದ್ದಾರೆ, ನಮ್ಮ ತಂಟೆಗೆ ಬಂದ್ರೆ ಯಾರನ್ನೂ ಬಿಡಲ್ಲ ಅಂತಿದ್ದವರು ಈಗ ಮಾತುಕತೆಗೆ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಹೀಗೆ ತನಿಖೆಗೂ ಸಿದ್ಧ ಅಂತಿರೋ ಪಾಕಿಸ್ತಾನ ಪ್ರಧಾನಮಂತ್ರಿ ಸಿಂಧೂ ನದಿಯ ನೀರನ್ನ ಭಾರತ ಬೇರೆ ಕಡೆ ತಿರುಗಿಸಿದ್ರೆ ನಾವು ಸೇನೆಯನ್ನ ಬಳಸಿ ಉತ್ತರ ಕೊಡ್ತೀವಿ ಅಂತ ಮೊನ್ನೆ ಮೊನ್ನೆ ಅಬ್ಬರಿಸಿದ್ರು. ಆದ್ರೆ ಯಾವುದಕ್ಕೂ ಭಾರತ ತಲೆಬಾಗಿಲ್ಲ. ಪಾಕಿಸ್ತಾನದ ಮತ್ತದೇ ಸುಳ್ಳು ಮನಸ್ಥಿತಿಯನ್ನ ನಂಬ್ಕೊಂಡಿಲ್ಲ. ಆತ್ಮೀಯರೇ, ಪಾಕಿಗಳ ವಿರುದ್ಧ ವಿಶ್ವದಾದ್ಯಂತ ಪ್ರತಿಭಟನೆ ನಡೆದಿದೆ. ಲಂಡನ್ನಲ್ಲಿ ದಾಳಿ ಖಂಡಿಸಿ ಅನಿವಾಸಿ ಭಾರತೀಯರು ಪ್ರತಿಭಟನೆ ನಡೆಸಿದ್ರು. ಭಾರತೀಯ ಸೇನಾ ಆಪರೇಷನ್ಗೆ ಬೆಂಬಲ ಘೋಷಿಸಿದ್ರು. ಇದೇ ಟೈಮ್ನಲ್ಲಿ ಲಂಡನ್ನ ಪ್ರತಿಭಟನಾಕಾರರ ಕಡೆಗೆ ಪಾಕಿಸ್ತಾನ ಸೇನೆಯ ಹಿರಿಯ ಅಧಿಕಾರಿಯೊಬ್ಬ ಬೆದರಿಕೆ ಸನ್ನೆ ತೋರಿಸಿದ. ಲಂಡನ್ನಲ್ಲಿರುವ ಪಾಕಿಸ್ತಾನ ಸೇನೆ ಮತ್ತು ವಾಯು ಸಲಹೆಗಾರ ಕರ್ನಲ್ ತೈಮೂರ್ ರಹತ್ ಭಾರತೀಯ ಸಮುದಾಯದ ಪ್ರತಿಭಟನಾಕಾರರ ಕಡೆ ನೋಡ್ತಾ ಕತ್ತು ಕತ್ತರಿಸ್ತೀವಿ ಹುಷಾರಂತ ಬೆದರಿಕೆ ಹಾಕಿರೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆತ್ಮೀಯರೇ, ಇದೆಲ್ಲದರ ಬೆನ್ನಲ್ಲೇ ಈಗ ಹೊಸದೊಂದು ಮಾಹಿತಿ ಹೊರಬಿದ್ದಿದೆ.
ಜಮ್ಮು ಮತ್ತು ಕಾಶ್ಮೀರದಲ್ಲಿನ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಲ್ಲಿ ಇಪ್ಪತ್ತಾರು ಪ್ರವಾಸಿಗರನ್ನ ಕೊಂದ ಲಷ್ಕರ್ ಎ ತೊಯ್ಬದ ಟಿಆರ್ಎಫ್ ಉಗ್ರರಿಗೆ ತರಬೇತಿ ಕೊಟ್ಟಿದ್ದ ಇಸ್ರೇಲ್ ವಿರುದ್ಧ ದಂಗೆ ಎದ್ದಿರುವ ಹಮಾಸ್ ಉಗ್ರರು ಅನ್ನೋದು ಗೊತ್ತಾಗಿದೆ. ತರಬೇತಿ ಕೊಟ್ಟಿದ್ದು ಇಸ್ರೇಲ್ ವಿರುದ್ಧ ದಂಗೆ ಎದ್ದಿರುವ ಹಮಾಸ್ ಉಗ್ರರು ಅನ್ನೋದು ಗೊತ್ತಾಗಿದೆ. ಪಾಕಿಸ್ತಾನದ ಗುಪ್ತಚರ ಇಲಾಖೆ ಹಮಾಸ್ ಉಗ್ರರಿಂದ ಟಿಆರ್ಎಫ್ ಉಗ್ರರಿಗೆ ತರಬೇತಿ ನೀಡಿ ಪಹಲ್ಗಾಮ್ ಕಡೆಗೆ ಛೂ ಬಿಟ್ಟಿತ್ತು ಅಂತ ಗೊತ್ತಾಗಿದೆ. ಹೀಗಾಗಿ ಪಹಲ್ಗಾಮ್ ದಾಳಿಯಲ್ಲಿ ಇಬ್ಬರು ಕನ್ನಡಿಗರು ಸೇರಿ ಒಟ್ಟು ಇಪ್ಪತ್ತಾರು ಜನರನ್ನ ಕೊಂದ ಉಗ್ರರನ್ನ ಸೇನೆ ಹೆಡೆಮುರಿ ಕಟ್ತಾ ಇದೆ. ಇನ್ನೊಂದ್ ಕಡೆ ಭಾರತದಲ್ಲಿ ಶಿಕ್ಷಣ, ಮದುವೆ, ಅನಾರೋಗ್ಯ, ಪ್ರವಾಸದ ಹೆಸರಲ್ಲಿ ಬಂದಿದ್ದ ಪಾಕಿಸ್ತಾನಿಯರನ್ನ ವಾಪಸ್ ಹೋಗಿ ಅಂತ ಕೇಂದ್ರ ಸರ್ಕಾರ ಡೆಡ್ಲೈನ್ ನೀಡಿದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಭಾರತದಲ್ಲಿರೋ ಪಾಕಿಸ್ತಾನಿ ಜನ ದೇಶ ತೊರಿಬೇಕು. ಸದ್ಯಕ್ಕೆ ಕೇಂದ್ರ ಸರ್ಕಾರದ ಮಾಹಿತಿ ಪ್ರಕಾರ ಭಾರತಕ್ಕೆ ಭೇಟಿ ನೀಡಿದ ನೂರ ತೊಂಬತ್ತೊಂದಕ್ಕೂ ಹೆಚ್ಚು ಪಾಕಿಸ್ತಾನಿ ಪ್ರಜೆಗಳು ಅಮೃತಸರದ ಅಟಾರಿ ವಾಘಾ ಗಡಿ ಮೂಲಕ ತಮ್ಮ ದೇಶಕ್ಕೆ ವಾಪಸ್ ಹೋಗಿದ್ದಾರೆ. ಇನ್ನು ವಿವಿಧ ಕಾರಣಗಳಿಂದ ಪಾಕಿಸ್ತಾನಕ್ಕೆ ಹೋಗಿದ್ದ ಇನ್ನೂರ ಎಂಬತ್ತಾರು ಭಾರತೀಯರು ದೇಶಕ್ಕೆ ವಾಪಸ್ ಬಂದಿದ್ದಾರೆ. ಭಾರತದಲ್ಲಿ ನೆಲೆಸಿರುವ ಪಾಕ್ ಪ್ರಜೆಗಳು ನಾಳೆ ಒಳಗೆ ಭಾರತ ಬಿಟ್ಟು ಹೋಗಬೇಕು. ಆತ್ಮೀಯರೇ, ಅಟಾರಿ ವಾಘಾ ಗಡಿಯಲ್ಲಿ ಇವತ್ತು ನಾಕಾಬಂದಿ ಹಾಕಲಾಗಿದೆ. ಯಾರೊಬ್ಬರನ್ನು ಭಾರತದ ಗಡಿಯೊಳಗೆ ಬಿಟ್ಕೊಳ್ತಿಲ್ಲ. ಮೋದಿ ಸರ್ಕಾರದ ಆದೇಶದಂತೆ ಪಾಕಿಸ್ತಾನಿಗಳು ಗಂಟು ಮೂಟೆ ಕಟ್ಕೊಂಡು ಊರು ಬಿಡ್ತಾ ಇದ್ರೆ ಅವರನ್ನ ಸೇನಾಪಡೆ ಪಾಕಿಸ್ತಾನಕ್ಕೆ ಹೋಗಲು ಅವಕಾಶ ಕೊಡ್ತಾ ಇದೆ. ಇದಿಷ್ಟು ಪಾಕಿಸ್ತಾನಿಗಳ ಗಡಿಪಾರು ಸುದ್ದಿ. ಇನ್ನು ಪಾಕಿಸ್ತಾನಿ ಉಗ್ರರಿಂದ ಮತ್ತೆ ದಾಳಿ ಆತಂಕ ಇದೆ. ಹೀಗಾಗಿ ಕರ್ನಾಟಕದಲ್ಲೂ ಅದರಲ್ಲೂ ಕರಾವಳಿ ತೀರದಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಸದ್ಯ ಜಮ್ಮು ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಯಾಕಂದ್ರೆ ಗಡಿಯಲ್ಲಿ ಕೇಂದ್ರ ಸರ್ಕಾರ ಅಲರ್ಟ್ ಘೋಷಿಸಿದೆ. ಸರ್ಕಾರಿ ಖಾಸಗಿ ಆಸ್ಪತ್ರೆಗಳ ಬೆಡ್ಗಳನ್ನ ಖಾಲಿ ಮಾಡಿ ಎಮರ್ಜೆನ್ಸಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಿ. ಆಕ್ಸಿಜನ್, ಔಷಧಿ ಕೊರತೆ ಆಗದಂತೆ ನೋಡ್ಕೊಳ್ಳಿ. ಜೊತೆಗೆ ಬ್ಲಡ್ ಬ್ಯಾಂಕ್ಗಳಲ್ಲಿ ರಕ್ತದ ಕೊರತೆ ಆಗಬಾರದು ಅಂತ ಆರೋಗ್ಯ ಇಲಾಖೆಗೆ ಕೇಂದ್ರ ಸರ್ಕಾರ ಎಚ್ಚರಿಕೆ ರವಾನೆ ನೀಡಿದೆ. ಹಾಗೆ ಜಮ್ಮು ಕಾಶ್ಮೀರದ ಟ್ರೆಕ್ಕಿಂಗ್ ಟೂರಿಸಂ ಸ್ಥಗಿತಕ್ಕೂ ಆದೇಶ ನೀಡಿದೆ. ಹೀಗಾಗಿ ಸದ್ಯದಲ್ಲೇ ದೊಡ್ಡದೊಂದು ಸಂಗ್ರಾಮ ನಡೆಯೋ ಸೂಚನೆ ಸಿಗ್ತಾ ಇದೆ. ಆತ್ಮೀಯರೇ, ಪಾಕ್ ಕುತಂತ್ರಿಗಳ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.